ಮುಂಬರುವ ವಿಧಾನಸಭಾ ಚುನಾವಣೆಯಲ್ಲಿ ಸ್ಪರ್ಧಿಸುವ ವಿಚಾರ ಪ್ರಸ್ತಾಪಿಸಿದ್ದಾರೆ ಕಾಂಗ್ರೆಸ್ ನಾಯಕಿ ವೀಣಾ ಕಾಶಪ್ಪನವರ್. ಬಾಗಲಕೋಟೆಯಲ್ಲಿ ಸುದ್ದಿಗೋಷ್ಠಿ ನಡೆಸಿ, ನಾನು ಬಾಗಲಕೋಟೆ ಮತಕ್ಷೇತ್ರದ ಆಕಾಂಕ್ಷಿ. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ನಾನು ಅರ್ಜಿ ಹಾಕಲು ಮುಂದಾಗಿದ್ದೆ. ಆಗ ಮೇಟಿ ಸರ್ ಹೇಳಿದ್ರು, ಇದು ನನ್ನದು ಕೊನೆ ಎಲೆಕ್ಷನ್, ನಾನೇ ನಿಲ್ತೀನಿ ಅಂತು. ಮುಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಾನು ಬಾಗಲಕೋಟೆ ಮತಕ್ಷೇತ್ರದ ಪ್ರಬಲ ಆಕಾಂಕ್ಷಿ ಎಂದು ಹೇಳಿದ್ದಾರೆ. ಶಾಸಕ ಎಚ್ ವೈ ಮೇಟಿ ಅವರು ನಿಲ್ಲಲ್ಲ ಅಂತಾದ್ರೆ ನಾನು ನಿಲ್ತೀನಿ, ಇದೆ ಅಂತಲ್ಲ, ನಮ್ಮ ಹೈಕಮಾಂಡ್ ಯಾವ ಕ್ಷೇತ್ರಕ್ಕೆ ಸೂಚನೆ ನೀಡುತ್ತೆ ಅಲ್ಲಿ ಸ್ಪರ್ಧಿಸ್ತೀನಿ. ಇದೀಗ ನನ್ನ ಜಿಲ್ಲೆಯ ಜನರ ಸೇವೆ ಮಾಡ್ತೀನಿ, ಜನರ ಜೊತೆ ಸಂಪರ್ಕದಲ್ಲಿ ಸದಾ ಇರ್ತೀನಿ ಎಂದರು.
ಕೊಟ್ಟರು ಕೂಡ ನಾನು ಪಕ್ಷ ಒಂದು ಸ್ಥಾನಮಾನವನ್ನ ನೀಡ್ತೀವಿ ಅಂತ ಹೇಳಿದ್ದಾರೆ. ಅವ್ರು ಯಾವುದೇ ಸ್ಥಾನಮಾನವನ್ನ ಕೊಟ್ಟರು ನಾನು ಸ್ವೀಕರಿಸ್ತೀನಿ. ಆ, ಪಕ್ಷದಲ್ಲಿ ನಾವು ಯಾವತ್ತೂ ಕೂಡ ಶಿಸ್ತಿನ ಸಿಪಾಯಿ ಕೆಲಸ ಮಾಡ್ತೀವಿ.
ರಾಜ್ಯಾಧ್ಯಕ್ಷ, ಮಹಿಳಾ ರಾಜ್ಯಾಧ್ಯಕ್ಷ ಸ್ಥಾನದ ಆಕಾಂಕ್ಷಿನ?
ಆಕಾಂಕ್ಷಿ ಅಂತ ಹೇಳೋದಕ್ಕಾಗಲ್ಲ ರೀ. ಪಕ್ಷ ಇವತ್ತು ನಾನು ಆಕಾಂಕ್ಷಿ ಅಂತ ಹೇಳಿದೆ, ನನಗೆ ಪಾರ್ಲಿಮೆಂಟ್ ಆಕಾಂಕ್ಷಿ ಅಂತ ಹೇಳ್ತಾನೆ ಬಂದ ನಾನು. ನಾವು ಹೇಳೋದೊಂದು, ಅದು ಪಕ್ಷದ ಒಂದು ಆ, ಇದಿರುತ್ತೆ. ಅವ್ರು ಏನೇ ಕೊಟ್ಟರು ಕೂಡ ಇವತ್ತು ನಾವು ಅದನ್ನ ಸ್ವೀಕಾರ ಮಾಡಿ ಮುಂದಿನ ದಿನಮಾನದಲ್ಲಿ ಕೆಲಸ ಮಾಡ್ತೀವಿ. ನಾವು ಸಮರ್ಪಕವಾಗಿ ನಿಭಾಯಿಸ್ತೀವಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ಹೇಳ್ತಾ ನಾನು ಅದಕ್ಕೆ ನಾನು ಮೊದಲು ಹೇಳ್ತೀನಿ, ಇವಾಗೂ ಹೇಳ್ತಾ ಇದ್ದೀನಿ, ಜನ ನನ್ನ ಯಾವುದಕ್ಕೆ ನಿಲ್ಬೇಕು ಅಂತ ಹೇಳಿ ಅಪೇಕ್ಷೆ ಪಡ್ತಾರೋ ನಾನು ಅದಕ್ಕೆ ನಾನು ಸಿದ್ಧ. ಬಾಗಲಕೋಟೆ ಮತಕ್ಷೇತ್ರದ ಲಾಸ್ಟ್ ಟೈಮ್ ನಾನು ಅರ್ಜಿ ಹಾಕ್ಬೇಕಾದ್ರೆ ಮೀಟಿಂಗ್ ಸರ್, ಇದು ನಾನು ಕೊನೆಯ ಎಲೆಕ್ಷನ್, ನಾನು ಮುಂದಿನ ಬಾರಿ ನಿಂತ್ಕೊಳ್ಳೋ ಮಾಡಂದ್ರೆ ಅಂತ ಹೇಳಿದ್ರು. ಬಾಗಲಕೋಟೆ ಮತಕ್ಷೇತ್ರದ ಆ, ಆಕಾಂಕ್ಷಿ ಅವರು ಮತ್ತೆ ನಿಲ್ತಾರೆ ಅಂತಂದ್ರೆ ನನ್ನ ಅಭ್ಯಂತರ ಇಲ್ಲ. ಅವ್ರು ನಿಲ್ಲಲ್ಲ ಅಂತಂದಾಗ ನಾನು ನೋಡೋದಕ್ಕೆ ಬಯಸ್ತೀನಿ. ಈ ಇದೇ ಮತಕ್ಷೇತ್ರ ಅಂತಿಲ್ಲ, ಪಕ್ಷ ಯಾವುದೇ ಒಂದು ಮತಕ್ಷೇತ್ರಕ್ಕೆ ನನಗೆ ಹುನಗುಂದಲ್ಲಿ ನನ್ನ ಪತಿಯವರು ಇರೋದ್ರಿಂದ ನಾನು ಅದ್ರ ಬಗ್ಗೆ ನಾನು ಮಾತಾಡೋದಕ್ಕೆ ಹೋಗಲ್ಲ. ಪಕ್ಷ ಇವತ್ತು ನಾನು ಪಾರ್ಲಿಮೆಂಟ್ರಿ ಲಾಸ್ಟ್ ಟೈಮ್ ಆಕಾಂಕ್ಷಿ ಆಗಿದ್ರಿಂದ ಮತ್ತು ಕೂಡ ನಾನು ಪಾರ್ಲಿಮೆಂಟ್ರಿ ಕೆಲಸನೇ ಮಾಡ್ತೀನಿ.
ಏನ್ ಮೇಡಮ್, ಪಕ್ಷ ಅವಕಾಶ ಕೊಡ್ಬೇಕಂದ್ರೆ ನೀ ಯಾವ ಕ್ಷೇತ್ರ ಅಂತ ಹೇಳ್ಬೇಕಲ್ಲ.
ನೋಡ್ರಿ, ಅವಕಾಶ ಕೊಡ್ಬೇಕಂದ್ರೆ ಆ ಟೈಮಲ್ಲಿ ನನಗೆ ಕೇಳಿದಾಗ ನಾನು ಹೇಳ್ತೀನಿ. ಈಗ ಜಿಲ್ಲೆಯ ಜನರ ಸೇವೆ ನನ್ನ ಒಂದು ಕರ್ತವ್ಯ. ಇಡೀ ಜಿಲ್ಲೆಯ ಜನರ ಒಂದು ಸೇವೆಯನ್ನ ಮಾಡ್ತೀನಿ. ಎಲ್ಲಿ ನನಗೆ ಅವಕಾಶವನ್ನ ಪಕ್ಷ ಇಂತತ್ರ ನೀವು ನಿಂತ್ಕೊಳ್ಳಿ ಅಂತ ಹೇಳಿದ್ರೆ ನಾನು ಆ ಹುನಗುಂದ ನೋಡ್ರಿ, ಇವಾಗ ಪತಿಯವರಿದ್ದಾರೆ.
ಅದೇ ಪಕ್ಷ ಹುನಗುಂದ.
ಅವ್ರದ್ದು ಏನಾದ್ರು ಕಾರಣಗಳು ಬೇಕಲ್ಲ ಬೇಡ ಅಂತ ಹೇಳೋದಕ್ಕೆ, ಇಲ್ಲ ನೀವು ಬೇಡ ನಿಲ್ಲಿದ್ರಿ ಅಂತ.
ಇಲ್ಲ, ಅವ್ರು.
ಅದು ಯಾರಿಗೆ ಪ- ಪಕ್ಷ ಎಲ್ಲಿ ನೀವು ನಿಂತ್ಕೊಳ್ಳಿ ಅಂತೇಳಿ ಅವಕಾಶವನ್ನ ನೀಡುತ್ತೋ ಆ ಒಂದು ನಿಟ್ಟಿನಲ್ಲಿ ಈಗ ನನಗೆ ಆ, ಅದೀಗ ನಾಲ್ಕು ವರ್ಷ ಇದೆ ಎಲೆಕ್ಷನ್, ಈಗ ಯಾವ ವಿಚಾರ ಮಾಡಬೇಕು?
ಹಾ.